ಎಲ್ರಿಗೂ ನಮಸ್ಕಾರ. ನಿಮಗೆ ಇಲ್ಲಿ ಕಾಣಿಸ್ತಾ ಇರೋದು ಕೊತ್ನೂರು ದಿನ್ನೆ ಕೆರೆ. ಈ ಕೆರೆಯಲ್ಲಿ ನಿಮಗೆ ಕಾಣಿಸ್ತಿರೋದಂಗೆ ಭಾಳಷ್ಟು ಒಳ್ಳೆಯದಾದಂತಹ ಒಂದು ಜಲರಾಶಿ ಇದೆ, ಸಸ್ಯರಾಶಿ ಇದೆ. ಆದರೆ ಇನ್ನೂ ಹೆಚ್ಚಿನ ನೀರನ್ನು ಇದು ಸ್ಟೋರ್ ಮಾಡಲಿಕ್ಕೆ, ಶೇಖರಣೆ ಮಾಡಲಿಕ್ಕೆ ಅವಕಾಶ ಇದೆ ಇಲ್ಲಿ. ಆದರೆ ಏನಾಗ್ತಾ ಇದೆ ಅಂತಂದರೆ ನೋಡಿ, ಈ ಸರಿ ಭಾಳಷ್ಟು ಮಳೆ ಬಂತು, ಕೊಚ್ಕೊಂಡು ಹೋಗುವಷ್ಟು ಮಳೆ ಬಂತು. ಆದರೆ ಇಲ್ಲಿ ಏನಾಗ್ತಾ ಇದೆ ಅಂದರೆ, ಈ ಕೆರೆಗೆ ಬರುವಂತಹ ನೀರಿನ ಒಂದು ಏನು ಕಾಲುವೆಗಳೇನಿದ್ದಾವೆ ಅಥವಾ ಏನು ಚರಂಡಿಗಳ ವ್ಯವಸ್ಥೆ ಏನಿದೆ, ಈ ಅಂದರೆ ಫ್ರೆಶ್ ವಾಟರು, ಮಳೆ ಬಿದ್ದಂತಹ ಒಂದಿಷ್ಟು ನೀರು ಇಲ್ಲಿ ಶೇಖರಣೆ ಆಗಬೇಕಾಗಿತ್ತು, ಆದರೆ ಆಗ್ತಾಯಿಲ್ಲ. ನಾನು ಸುಮ್ಮನೆ ಹಿಂಗೇನೆ ಇಲ್ಲಿ ಜನಗಳನ್ನ ವಿಚಾರಿಸಿದಾಗ ಏನು ಹೇಳಿದ್ರು ಅಂದರೆ, ಇಲ್ಲಿ ಈ ಒಂದು ಕೆರೆಗೆ ಬರುವಂತಹ ಏನು ಕನೆಕ್ಷನ್ಸ್ ಏನಿದ್ದಾವೆ, ನೀರು ಫ್ರೆಶ್ ವಾಟರ್ ಬರುವಂತಹ ಒಂದು ಕನೆಕ್ಷನ್ಸ್ ಏನಿದ್ದಾವೆ, ಅವು ಎಲ್ಲ ಬಂದಾಗೋಗಿದ್ದಾವಂತೆ. ಫ್ರೆಶ್ ವಾಟ್ರು ಆಯಿತಾ, ಎಲ್ಲ ಇದು ಯಾವುದು ಏನು ಕೊಳಚೆ ನೀರು ಒಂದೊಂದು ಸರಿ ಈ ಕಡೆ ಬಂದುಬಿಡುತ್ತೆ. ಆದರೆ ನಿಜವಾದಂತಹ ಒಂದು ಏನು ಸ್ವಚ್ಛವಾದಂತಹ ಮಳೆ ನೀರೇನಿದೆ ಅದು ಇಲ್ಲಿ ಬರ್ತಾ ಇಲ್ಲ. ಅದರಿಂದ ಏನಾಗ್ತಾ ಇದೆ, ಇಲ್ಲಿ ಶೇಖರಣೆ ಆಗಬೇಕಾಗಿರುವಂತಹ ನೀರು ಬರ್ತಾ ಇಲ್ಲ. ಆದರೆ ನಿಮಗೆ ಬೇಕಾಗದೇ ಇರೋಂತಹ ವಾಟರು ಅದೆಲ್ಲ ಬಂದು ಇಲ್ಲಿ ಶೇಖರಣೆ ಆಗಿ ಅದು ವ್ಯವಸ್ಥೆ ದುರ್ವ್ಯವಸ್ಥೆಯಾಗಿ ಕೂತ್ಕೊಳ್ಳುವಂತಹ ಒಂದು ಪರಿಸ್ಥಿತಿ ಬಂದಿದೆ. ಸೊ ಅದಕ್ಕೆ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಈ ಸಂಬಂಧಪಟ್ಟ ಅಧಿಕಾರಿಗಳು, ಇದೊಂದೇ ಕೆರೆ ಅಲ್ಲ, ಬೆಂಗಳೂರಿನಲ್ಲಿರುವಂತಹ ಭಾಳಷ್ಟು ಕೆರೆಗಳಿಗೂ ಅಷ್ಟೇ. ಈಗ ನೋಡಿ, ನಿಮಗೆ ಬೆಂಗಳೂರಲ್ಲಿ ಮಳೆ ಬಂದಿದ ತಕ್ಷಣ ಎಲ್ಲ ನೀರೆಲ್ಲ ರೋಡಲ್ಲಿರುತ್ತೆ, ಇಲ್ಲಾಂದರೆ ಏರಿಯಾದಲ್ಲಿ ಹೋಗಿ ಕೆರೆ ಕುಂಟೆಗಳ ಥರ ಆಗೋಗ್ಬಿಡ್ತವೆ. ಆದರೆ ಇಲ್ಲಿ ಬೇಕಾಗಿರೋದೇನು, ಎಲ್ಲಿ ನೀರು ಹೋಗಬೇಕೋ ಅಲ್ಲಿಗೆ ಹೋಗಬೇಕು, ಅದನ್ನು ವ್ಯವಸ್ಥೆ ಮಾಡಬೇಕು. ಇವಾಗ ಫ್ರೆಶ್ ವಾಟ್ರು ಮಳೆ ಬಂತು, ಆ ನೀರೆಲ್ಲನೂ ಹೋಗಿ ಏನಾಗುತ್ತೆ, ಚರಂಡಿ ವ್ಯವಸ್ಥೆಗೆ, ಕೊಳಚೆ ವ್ಯವಸ್ಥೆಗೆ ಹೋಗುತ್ತೆ. ಅಲ್ಲಿ ಹೋಗಿ ಯಾವುದು ಎಲ್ಲ ಕಡೆ ಅಲ್ಲಿ ಓವರ್ಫ್ಲೋ ಆಗಿ ಅದೆಲ್ಲನೂ ಮನೆ ಒಳಗೆ ನುಗ್ಗಿಬಿಡುತ್ತೆ. ಅದೇನೇ ಈ ಮಳೆ ನೀರನ್ನು ಕರೆಕ್ಟಾಗಿ ಕೆರೆಗಳಿಗೆ ಹೋಗುವಂಗೆ ನಾವು ಕಾಲುವೆಗಳನ್ನ ಮಾಡಿ ಅದನ್ನು ನಾವು ವ್ಯವಸ್ಥೆ ಮಾಡಿದ್ರೆ, ಇಲ್ಲಿ ನೋಡಿ ಎಷ್ಟು ಸಸ್ಯ ವ್ಯವಸ್ಥೆ, ಸಸ್ಯರಾಶಿ ಇದೆ, ಜಲರಾಶಿ ಇದೆ. ಆಮೇಲೆ ಇಲ್ಲಿ ಏನು ಕೆರೆ ವ್ಯವಸ್ಥೆ ಇದೆ, ಅಲ್ಲಿ ಬಂದು ನೀರು ತುಂಬಿಕೊಳ್ಳುವಂತಹ ಒಂದು ವ್ಯವಸ್ಥೆಯನ್ನು ನಾವು ಮಾಡಬೇಕು. ಅದು ಬಿಟ್ಟು ಎಲ್ಲ ನೀರನ್ನು ಕೊಳಚೆ ನೀರಿಗೆ ಹೋದರೆ ಅದು ಕೊಳಚೆ ನೀರು, ಫ್ರೆಶ್ ವಾಟ್ರು ಎರಡೂ ಸೇರಿ, ಅಂದರೆ ಒಂದು ಸ್ವಚ್ಛವಾದ ನೀರು, ಮಳೆ ನೀರು ಮತ್ತು ಈ ಕೊಳಚೆ ನೀರು ಎರಡೂ ಸೇರಿ ಮನೆ ಒಳಗೆ ನುಗ್ಗೋದು ಮತ್ತು ರೋಡಿಗೆ ಬರೋದು, ಆಮೇಲೆ ವ್ಯವಸ್ಥೆ ಹದಗೆಡೋದು, ಈ ರೀತಿ ಆಗುತ್ತೆ. ಜನರ ಜೀವನ ಅಸ್ತವ್ಯಸ್ತ ಆಗೋದು. ನೋಡಿ, ಇದು ಭಾಳಷ್ಟು ಒಂದು ವಿಚಿತ್ರವಾದಂಥ ಸಂಗತಿ. ನೋಡಿ, ನೀರೇ ಇಲ್ಲ ಹೇಳ್ಬೇಕಂದ್ರೆ, ಎಲ್ಲ ದಂಡೆ. ನಿಮಗೆ ತೋರಿಸ್ತೀನಿ ನೋಡಿ, ಬನ್ನಿ. ಎಷ್ಟು ನೀರು ನಿಂತ್ಕೋಬೇಕು ಇಲ್ಲಿ. ಇಲ್ಲಿ ನೋಡಿ, ಪೂರ್ತಿ ನೀರೇ ಇಲ್ಲ ಇಲ್ಲಿ. ಆ ನೀರಿರೋದು ತಳದಲ್ಲಿದೆ ನೋಡಿ, ಅಲ್ಲಿ ನೀರು ಎಷ್ಟು ತಳದಲ್ಲಿ ಗಡ್ಡೆ ನೆಲನೇ ಕಾಣಿಸ್ತಾ ಇದೆ. ಇಂಥದ್ದೊಂದು ಪರಿಸ್ಥಿತಿ ಇಲ್ಲಿ ನೋಡಿ. ನಮ್ಮ ಬೆಂಗಳೂರಿನಲ್ಲಿ ಹಿಂಗೆ ಭಾಳಷ್ಟು ಕೆರೆಗಳಿದ್ದಾವೆ. ಆ ಕೆರೆಗಳಿಗೆ ಸರಿಯಾಗಿ ನಾವು ನೀರು ಹೋಗಂಗೆ ಮಾಡಿದ್ರೆ ನೀರು ರೋಡಿಗೆ ಬರೋದು ತಪ್ಪುತ್ತಲ್ವ? ಎಷ್ಟು ನಮ್ಮ ಅಧಿಕಾರಿಗಳು ಸ್ವಲ್ಪ ಜವಾಬ್ದಾರಿ ತಗೊಂಡು ಸಮಾಜ ಸೇವೆ ಮಾಡಬೇಕು ಅಂತ ಕೂತ್ಕೊಂಡ್ಬಿಟ್ರೆ, ನಮ್ಮಲ್ಲಿರುವಂತಹ ಒಂದಿಷ್ಟು ವ್ಯವಸ್ಥೆ ಏನಿದೆ ಅದನ್ನು ಸರಿಯಾಗಿ ಬಳಸ್ಕೊಂಡ್ರೆ ನಮಗೆ ಈ ಜನರಿಗೂ ತೊಂದರೆ ತಪ್ಪುತ್ತೆ, ಸರ್ಕಾರಕ್ಕೂ ಕೆಟ್ಟ ಹೆಸರು. ಸುಮ್ಮನೆ ಬೈತಾ ಇರ್ತಾರೆ ಜನಗಳು, ಯಾಕೆ ಬೇಕು ಇಷ್ಟೆಲ್ಲ ಕೆಲಸ ಮಾಡ್ತೀರಿ, ಒಂದಿಷ್ಟು ಒಳ್ಳೆ ಕೆಲಸಗಳನ್ನ ಯಾಕೆ ಮಾಡಬಾರ್ದು? ಅದು ಏನಂದರೆ, ನನ್ನ ಒಂದು ಆಗ್ರಹ ಏನಂದರೆ, ಮಳೆ ನೀರು ಬಂದಾಗ ಅದು ಒಳಚರಂಡಿ ವ್ಯವಸ್ಥೆಗೆ ಹೋಗ್ದಂಗೆ ಅದನ್ನು ಸೆಪ್ರೇಟಾಗಿ ಈ ಒಂದು ಕೆರೆಗಳಿಗೆ ಬರೋ ಹಾಗೆ ಬಂದು ಶೇಖರಣೆ ಆಗೋ ಹಾಗೆ ಮಾಡಿದ್ರೆ ಅದು ಬಹಳ ದೊಡ್ಡ ಉಪಕಾರ ಆಗುತ್ತೆ. ಯಾಕೆಂದರೆ ಈ ಒಂದು ಫ್ರೆಶ್ ವಾಟರ್ ಅಥವಾ ಏನು ಮಳೆ ನೀರೇನಿದೆ ಅದು ಭೂಮಿಗೆ ಹೋಗುತ್ತೆ. ಭೂಮಿಗೆ ಹೋಗಿ ಆ ನೀರಿನ ಒಂದು ಲೆವೆಲ್ ಜಾಸ್ತಿ ಆಗುತ್ತೆ. ಜನಗಳಿಗೆ ಬೋರ್ ಹಾಕ್ಸ್ಕೊಂಡಿದ್ದಾರೆ, ಎಲ್ಲ ಮನೆಯಲ್ಲೂ ಬೋರ್ಗಳಿದ್ದಾವೆ. ನೀವು ಕಾವೇರಿಯಿಂದ ಮೈಸೂರಿಂದ ಬೆಂಗಳೂರಿಗೆ ನೀರು ತರೋ ವ್ಯವಸ್ಥೆನೇ ಬೇಕಾಗಿಲ್ಲ. ಯಾಕೆಂದರೆ ನಮ್ಗೆ ಅಷ್ಟು ಮಳೆ ಬರುತ್ತೆ. ಅಷ್ಟು ಮಳೆ ಬಂದಿದ್ದನ್ನು ಈ ಥರ ಕೆರೆಗಳಿಗೆ ನಾವು ಶೇಖರಣೆ ಮಾಡಿಕೊಂಡ್ರೆ ನಾವು ಎಷ್ಟೋ ಒಂದು ಏನು ನೀರಿನ ಒಂದು ಬವಣೆ ಏನು ಬರುತ್ತೆ ಅದನ್ನು ನಾವು ಅವಾಯ್ಡ್ ಮಾಡ್ಬೋದು. ಜನಗಳಿಗೆ ಒಂದು ಸುಖವಾದ ಜೀವನವನ್ನು, ಬೆಂಗಳೂರಿಗೆ ಬೇಕಾದಷ್ಟು ಮಳೆ ಬರುತ್ತೆ, ಬೇರೆ ಎಲ್ಲಿಂದನೂ ನೀರು ಬರೋದು ಬೇಕಾಗಿಲ್ಲ. ನಾವು ಇರುವಂತಹ ಕೆರೆಗಳಿಗೆ ನೀಟಾಗಿ ಈ ಒಂದು ಏನು ಮಳೆ ನೀರನ್ನ ಶೇಖರಣೆ ಆಗೋಂಗೆ ಮಾಡ್ಕೊಂಬಿಟ್ರೆ ಜಲಾಶಯಗಳ ಇಲ್ಲೇ ಜಲಾಶಯಗಳಾಗೋಗ್ಬಿಡ್ತವೆ. ಎಷ್ಟು ನೋಡಿ, ನಮ್ಮಲ್ಲಿ ದೇವ್ರು ಕೊಟ್ರು ಪೂಜಾರಿ ಕೊಡಲ್ಲ ಅನ್ನಂಗೆ ಆಗ್ಬಿಟ್ಟಿದೆ ಇಲ್ಲಿ ವ್ಯವಸ್ಥೆ. ಅದು ಏನಿಲ್ಲ, ಯಾರು ಏನು ಮಾಡೋದು ಬೇಕಾಗಿಲ್ಲ. ನೀರು ಬರೋ ಆ ಒಂದು ಏನು ಮಳೆ ಬಂದಾಗ ನೀರು ಕೆರೆಗೆ ಬರೋಂಗೆ ಮಾಡಿ, ಒಳಚರಂಡಿ ವ್ಯವಸ್ಥೆಗಳಿಗೆ ಹೋಗದಂಗೆ ನೋಡ್ಕೊಳ್ಳಿ. ಅಷ್ಟು ಮಾಡಿದ್ರೆ ಸಾಕು, ನೀವು ಬೇರೆ ಏನೂ ಮಾಡೋದು ಬೇಕಾಗಿಲ್ಲ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು IAS ಆಫೀಸರ್ಗಳು ಎಲ್ಲ ಸ್ವಲ್ಪ ಯೋಚನೆ ಮಾಡಿ. ಯಾಕಂದರೆ ಯಾವಾಗ ನೋಡಿದ್ರು ಏನು ಮೀಡಿಯಾದವ್ರಿಗೂ ಒಂದು ಖುಷಿ, ಈ ವರ್ಷ ಮಳೆ ಬಂದು ಜನ ಅವ್ಯವಸ್ಥೆಯಿಂದ ಒದ್ದಾಡೋದನ್ನು ಏನು ತೋರಿಸಿದ್ದು ತೋರಿಸಿದ್ದೆ, ಇದನ್ನು ಯಾರಾದರೂ ತೋರಿಸ್ರಿ, ಇದು ಬೇಕಾಗಿದೆ ಅಲ್ಲ. ಮಳೆ ನೀರು ಬರ್ತಾ ಇದೆ, ಮಳೆ ನೀರು ಬಂದಿದ್ದನ್ನು ನಾವು ಶೇಖರಣೆ ಮಾಡಿಕೊಂಡು ನಾವು ಉಪಯೋಗಿಸ್ಕೊಳ್ಳುವಂತಹ ಒಂದು ಬುದ್ಧಿವಂತಿಕೆ ನಮ್ಮ ಜನಗಳಿಗೆ ಕೊಡಲಿ ದೇವರು ಅನ್ನೋದೇ ನನ್ನ ಒಂದು ಪ್ರಾರ್ಥನೆ. ಎಲ್ರಿಗೂ ಇದ್ರ ಕಡೆ ಸ್ವಲ್ಪ ಗಮನ ಕೊಡಿ. ಧನ್ಯವಾದಗಳು.